ಶ್ರೀರಾಮನ ಭಕ್ತಿ ರಾವಣನ ಶಕ್ತಿ ಯಾವುದು ಹೆಚ್ಚು? ರಾವಣ ಶಿವನ ಆತ್ಮಲಿಂಗವನ್ನೇ ತಪಸ್ಸಿನಿಂದ ಪಡೆದು ಭೂಮಿಯಲ್ಲಿಡುವಂತಾಯಿತು. ರಾಮ ಶಿವಲಿಂಗವನ್ನು ತಯಾರಿಸಿಕೊಂಡು ಪೂಜಿಸಿದ್ದಕ್ಕೆ ರಾಮೇಶ್ವರ ಪ್ರಸಿದ್ಧವಾಯಿತು. ಇದರಲ್ಲಿ ರಾವಣನ ತಪಶ್ಶಕ್ತಿಗಿಂತ ರಾಮನ ಭಕ್ತಿಯೇ ದೊಡ್ಡದಾಗಿರುವುದನ್ನು ಕಾಣಬಹುದು. ಅಂದರೆ ಭೂಮಿಯಲ್ಲಿ ಶಕ್ತಿಗಿಂತ ಭಕ್ತಿಯೇ ಹೆಚ್ಚಾಗಿದ್ದರೆ ಧರ್ಮ ರಕ್ಷಣೆ ಸಾಧ್ಯವೆನ್ನುಬಹುದಷ್ಟೇ. ಶಕ್ತಿ ಪ್ರದರ್ಶನ ರಾಜಕೀಯ, ಭಕ್ತಿಯ ದರ್ಶನ ರಾಜಯೋಗ. ಹಾಗಾಗಿ ರಾಮರಾವಣರು ಆದರ್ಶ ಪುರುಷರಾದರೂ ಆದರಿಸುವುದು ಆರಾಧಿಸುವುದು ಶ್ರೀರಾಮನನ್ನೇ. ಆದರೂ ಜನರು ರಾವಣನ ಶಕ್ತಿ ಪ್ರದರ್ಶನಕ್ಕೆ ಹೆಚ್ಚಾಗಿ ಗೌರವ, ಸಹಕಾರ, ಸಹಾಯ ಕೊಡುತ್ತಿರುವುದರಿಂದ ರಾಮನ ಹೆಸರಿನಲ್ಲಿ ರಾವಣರೂ ಸೇರಿಕೊಂಡು ದೇಶವನ್ನು ಆಳಲು ಹೊರಟರೆ ರಾಮರಾಜ್ಯ ಆಗುವುದಿಲ್ಲವಲ್ಲ. ಒಳಗೊಂದು ಹೊರಗೊಂದು ನಾಟಕವಾಡಿದರೆ ಪರಮಾತ್ಮ ಒಲಿಯೋದಿಲ್ಲವೆನ್ನುವುದೇ ಆಧ್ಯಾತ್ಮ. ಒಟ್ಟಿನಲ್ಲಿ ನಮ್ಮ ಸಹಕಾರ ಯಾರಿಗೆ ಕೊಡಬೇಕು, ಯಾಕೆ, ಎಷ್ಟು, ಯಾವಾಗ ಕೊಡಬೇಕೆಂಬ ಜ್ಞಾನವಿದ್ದರೆ ಪರಮಾತ್ಮನ ಕಾಣುವ ಯೋಗವೂ ಬರುತ್ತದೆ. ನಿಧಾನವೇ ಪ್ರಧಾನ ಎಂದರು. ಹಾಗಾಗಿ ರಾವಣನ ಅವಸರಕ್ಕೆ ಆತ್ಮಲಿಂಗ ಸಿಗಲಿಲ್ಲ. ಶ್ರೀರಾಮನ ತಾಳ್ಮೆಗೆ ಶಿವ ಒಲಿದ. ಹರಿಹರರಲ್ಲಿ ಭೇದವಿರದು ಎನ್ನುವವರಲ್ಲಿಯೇ ಭಿನ್ನಾಭಿಪ್ರಾಯ, ದ್ವೇಷ, ಭೇದ ಹೆಚ್ಚಾಗಿರುವಾಗ ಶ್ರೀರಾಮ ಬೇರೆ ಶ್ರೀಕೃಷ್ಣ ಬೇರೆ ಎನ್ನುವ ತನಕ ಬಂದು ಶ್ರೀರಾಮನೊಳಗೆ ಹರಿಹರರಿರುವರು ಸತ್ಯ ಒಪ್ಪದಿದ್ದರೆ ದೇಶದೊಳಗೆ ನಾನಿರದೆನ್ನುವ ಸಾಮಾನ್ಯ ಜ್ಞಾನವಿದ್ದರೆ ಉತ್ತಮ ಪ್ರಗತಿಯಾಗುತ್ತದೆ. ಇಲ್ಲಿ ಹಿಂದೆ ನಡೆದದ್ದರಲ್ಲಿ ಲೋಪದೋಷಗಳನ್ನು ಹುಡುಕಿದರೆ ಬುದ್ಧಿವಂತರಾಗಬಹುದು, ಜನರು ಅವರಿಗೆ ಸನ್ಮಾನ ಮಾಡಬಹುದು, ಹಣ ಅಧಿಕಾರವೂ ಸಿಗಬಹುದು. ಆದರೆ ಆ ಲೋಪದೋಷದಿಂದ ಏನಾದರೂ ಧರ್ಮಸ್ಥಾಪನೆಗೆ ಸತ್ಯರಕ್ಷಣೆ ಆಗಿರುವುದೇ? ಆಗಿದ್ದರೆ ಸರಿ, ಇಲ್ಲವಾಗಿದ್ದರೆ ಈ ಪಾಪದ ಫಲ ಅನುಭವಿಸಲೇಬೇಕೆನ್ನುವುದು ಆಧ್ಯಾತ್ಮ ಸತ್ಯ. ಏನೇ ಆದರೂ ದೇವಾನುದೇವತೆಗಳು ತಮ್ಮ ತಮ್ಮ ಕೆಲಸ ನಿರಂತರವಾಗಿ ನಡೆಸಿರುವರು. ಆದರೆ ಮಾನವರು ಮಧ್ಯೆ ನಿಂತು ತಾನೇ ದೇವರೆನ್ನುವ ವೇಷ ಧರಿಸಿ ನಾಟಕ ಮಾಡಿ ಜನರನ್ನು ದಾರಿ ತಪ್ಪಿಸಿದರೆ ರಾಮ ಕಾಣದೆ ರಾವಣರೇ ಬೆಳೆಯಬಹುದು. ಇಲ್ಲಿ ತ್ರೇತಾಯುಗದ ರಾವಣನ ಹಿಂದಿನ ಕತೆ ಎಲ್ಲರಿಗೂ ತಿಳಿದ ವಿಷಯವೇ. ಜಯವಿಜಯರ ಅಹಂಕಾರದ ಪ್ರತಿಫಲವಾಗಿ ಅಸುರ ಜನ್ಮವೇ ರಾವಣನ ಅವತಾರ. ಅವರ ಸಂಹಾರಕ್ಕೆ ಶ್ರೀರಾಮನ ಅವತಾರ. ಶ್ರೀ ವಿಷ್ಣುವಿನ ಒಂದು ಮಹಾ ಅವತಾರವೇ ರಾಮಾವತಾರ. ಹೀಗೆ ಯುಗ ಯುಗವೂ ನಡೆದು ಬಂದಿದೆ. ಎಲ್ಲ ವಿಷಯ ಅರ್ಥ ಆದರೂ ಮಾನವನಿಗೆ ತನ್ನೊಳಗೆ ಅಡಗಿರುವ ದೇವಾಸುರರ ಗುಣಲಕ್ಷಣಗಳನ್ನು ಕಾಣಲಾಗದು. ಇದು ಬೇರೆಯವರಿಗೆ ಕಂಡಾಗ ಹೇಳುವರಷ್ಟೇ. ಒಳ್ಳೆಯದಿದ್ದರೆ ಹೇಳುವವರು ಕಡಿಮೆ, ಕೆಟ್ಟದ್ದನ್ನು ಹೆಚ್ಚಾಗಿ ಹೇಳಿ ಹರಡುವವರು.
ಯಾವುದನ್ನು ಹರಡುವೆವೋ ಅದೇ ಬೆಳೆಯುವುದು. ನಮಗೆ ಕಣ್ಣಿಗೆ ಕಾಣುವುದು ಅರ್ಧ ಸತ್ಯವಷ್ಟೇ. ಪೂರ್ಣ ಸತ್ಯ ತಿಳಿಯದೆ ಹರಡಿದರೆ ಅಸತ್ಯವೇ ಬೆಳೆಯೋದು. ಶ್ರೀರಾಮ ರಾಜ್ಯ ಮಾಡಲು ಹೊರಟಿರುವ ನಮಗೆ ತಾಳ್ಮೆ, ಸಹನೆ, ನಿಸ್ವಾರ್ಥ, ನಿರಹಂಕಾರವಿದೆಯೇ? ಶ್ರೀರಾಮ ಮಹಾದೇವನಾಗಿ ಜಗತ್ತಿನೆಲ್ಲೆಡೆ ಪೂಜನೀಯನಾಗಿದ್ದರೂ ಯಾಕೆ ನಮ್ಮಲ್ಲಿ ಶಾಂತಿಯ ಕೊರತೆ ಇದೆ ಎಂದಾಗ ದೈವಗುಣ ಸಂಪತ್ತಿನ ಕೊರತೆ ಒಳಗಿದ್ದು ಅದನ್ನು ಹಣದಿಂದ ಅಧಿಕಾರದಿಂದ ಪಡೆಯಬಹುದೆನ್ನುವ ಅಜ್ಞಾನ ಮನೆಮಾಡಿದೆ. ಶ್ರೀರಾಮನ ಪಿತೃಭಕ್ತಿ, ಪ್ರಜಾಪರಿಪಾಲನೆ, ಧರ್ಮನಿಷ್ಠೆ, ಶಾಂತ ಸ್ವಭಾವ ಇಂದಿನ ರಾಜಕಾರಣಿಗಳಲ್ಲಿ ಕಾಣಲಾಗದು. ಇದಕ್ಕೆ ಕಾರಣ ಪ್ರಜೆಗಳ ಅಜ್ಞಾನದ ಬೇಡಿಕೆಗಳಾಗಿದೆ. ಎಷ್ಟು ಕೊಟ್ಟರೂ ಸಾಲದು ಎನ್ನುವ ಹಂತಕ್ಕೆ ಬಂದಿರುವವರ ಸಾಲ ಮಿತಿಮೀರಿದೆ. ಅದನ್ನು ತೀರಿಸಲು ಯೋಗ ಮಾರ್ಗ ಹಿಡಿಯಬೇಕಿತ್ತು. ಈಗಲೂ ಭೋಗದೆಡೆಗೆ ಹೊರಟು ಉಚಿತವಾಗಿ ಪಡೆದು ತಿಂದು ತೇಗಿದರಷ್ಟೇ ಹೊಟ್ಟೆಗೆ ಹೋದ ಮೇಲೆ ಮುಗಿಯಿತು ಕತೆ. ಸಾಲ ಮೈ ತುಂಬಿರುವಾಗ ಎಲ್ಲಿಯ ಶಾಂತಿ? ಆಧ್ಯಾತ್ಮ ವಿಚಾರಗಳಲ್ಲಿಯೂ ಸಾಕಷ್ಟು ತಿರುಚಲಾಗಿದೆ. ಅದ್ವೈತದೊಳಗೆ ದ್ವೈತವಿದ್ದರೂ ಬೇರೆ ಬೇರೆ, ಭಾರತದೊಳಗೆ ಪ್ರಜೆಗಳಿದ್ದರೂ ಬೇರೆ ಬೇರೆ ಎನ್ನುತ್ತಾ ಜೊತೆಗೆ ವಿದೇಶ ವ್ಯಾಮೋಹವನ್ನು ಸೇರಿಸಿಕೊಂಡು ಧರ್ಮ ಬಿಟ್ಟು ನಡೆದರೆ ಆಧ್ಯಾತ್ಮ ಪ್ರಗತಿ ಕಷ್ಟವಿದೆ. ಇನ್ನು ದೇವರನ್ನು ಒಳಗೆ ಸೇರಿಸಿಕೊಳ್ಳಲು ಆಂತರಿಕ ಜ್ಞಾನ ಬೆಳೆಸಬೇಕಿತ್ತು. ಭೌತವಿಜ್ಞಾನ ಮಿತಿಮೀರಿ ಭೂಗರ್ಭದೊಳಗೆ ಸಂಪತ್ತನ್ನು ಅಗೆದು ಹೊರಹಾಕಿದರೆ ಸ್ವಚ್ಛವಾಗುವುದೇ? ಆತ್ಮಶುದ್ಧತೆಗೆ ಇವೆಲ್ಲವೂ ಅಡಚಣೆ ಆಗಿರುವಾಗ ಇದನ್ನು ತಡೆಯುವವರಿಲ್ಲದೆ ಅಸುರರೇ ಹೊರಗೆ ಹೋರಾಟ ಹಾರಾಟ ಮಾರಾಟದಲ್ಲಿದ್ದರೆ ಅದನ್ನು ಸಾಧನೆ ಎಂದು ಸನ್ಮಾನ ಮಾಡುವವರು ಹೆಚ್ಚು. ಸಾಧನೆಗೆ ಒಳಗಿನ ಶಕ್ತಿಯಿಂದ ಮಾಡುವುದೇ ಬೇರೆ, ಹೊರಗಿನ ಶಕ್ತಿಯಿಂದ ತಿಳಿದು ನಡೆಯುವುದೇ ಬೇರೆ. ಇದರಿಂದಾಗಿ ಧರ್ಮ ಸತ್ಯ ರಕ್ಷಣೆ ಆದರೆ ನಿಜವಾದ ಧರ್ಮ ಕಾರ್ಯ ಎನ್ನುವ ಹಿಂದೂ ರಕ್ಷಣೆ ಆದರೆ ನಿಜವಾದ ಧರ್ಮ ಕಾರ್ಯ ಎನ್ನುವ ಹಿಂದೂ ಸನಾತನ ಧರ್ಮ ಅರ್ಥವಾದಂತೆಯೇ. ಇದನ್ನು ರಾಜಕೀಯದಿಂದ ತಿಳಿಯಲು ಬದಲು ರಾಜಯೋಗದೆಡೆಗೆ ನಡೆದಾಗಲೇ ಅರ್ಥವಾಗುವುದೆಂದು ನಡೆದು ತೋರಿಸಿದ್ದಾರೆ ಮಹಾತ್ಮರುಗಳು. ಯೋಗದಿಂದ ರಾಜಕೀಯ ನಡೆಸೋದಕ್ಕೂ ಭೋಗಕ್ಕಾಗಿ ರಾಜಕೀಯ ನಡೆಸುವುದಕ್ಕೂ ವ್ಯತ್ಯಾಸವಿದೆ. ಭೌತವಿಜ್ಞಾನದ ಅರ್ಧ ಸತ್ಯಕ್ಕೂ ಆಧ್ಯಾತ್ಮ ವಿಜ್ಞಾನದ ಪೂರ್ಣ ಸತ್ಯಕ್ಕೆ ಅಂತರವಿದೆ. ಅಂತರವನ್ನು ಸತ್ಯಜ್ಞಾನದಿಂದ ತುಂಬಿದರೆ ಆತ್ಮಕ್ಕೆ ತೃಪ್ತಿ, ಮುಕ್ತಿ. ಮಿಥ್ಯಜ್ಞಾನದಿಂದ ಬೆಳೆಸಿದಷ್ಟು ಅತೃಪ್ತ ಆತ್ಮಗಳ ರಾಜಕೀಯವೇ ಗತಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.